Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಂತ ಭಾವಿಸ್ತಾ ಇದ್ದೀನಿ. ಸೊ ನಾನಂತೂ ಸೂಪರ್ ಆಗಿದ್ದೀನಿ ಗೈಸ್. ಇವತ್ತು ಬಂದುಬಿಟ್ಟು ಸಂಡೇ. ಸೊ ಸಂಡೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಡೇ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಇವಾಗ ನಾನು ಸಂಡೇ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಫಿಶ್ ತರೋಕ್ಕೆ ಹೋಗ್ತಾ ಇದ್ದೀನಿ. ಗೈಸ್, ಮೀನಿದು ಟೆಂಪೋ ಬರಲಿಕ್ಕೆ ಇನ್ನು ಟೈಮ್ ಇದೆ. ಅಂದರೆ ಇವತ್ತು ಸಂಡೇ ಅಲ್ಲ, ಹಾಗೆ ಸ್ವಲ್ಪ ಲೇಟ್. ಹಾಗೆ ಸ್ವಲ್ಪ ಸಾಮಾನೆಲ್ಲ ತೆಗಿಲಿಕ್ಕೆ ಇದೆ, ಹಾಗೆ ಅಂಗಡಿಗೆ ಹೋಗ್ತಾ ಇದ್ದೀನಿ. ಅಂಗಡಿಗೆ ತಲುಪಿದ್ದೀನಿ. ಗೈಸ್, ಇಲ್ಲಿ ನೋಡಿ ಅಂತೆ ಒಂದು ಹಕ್ಕಿ ಗೂಡು. ಸೊ ಅದು ಮೇ ಬಿ ಗೂಡು ಕಟ್ತಿರೋದಷ್ಟೇ ಅಂತ ಕಾಣ್ತದೆ. ಸಾಮಾನೆಲ್ಲ ತೆಗೆದಾಯಿತು, ಹಾಗೆ ಮೀನಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ಮೀನಿದು ಟೆಂಪೋ ಬಂತು. ಮೀನಿಗೆ ತುಂಬ ಅಂದರೆ ತುಂಬ ರೇಟ್ ಗೈಸ್.
ಇವಾಗ ಮೀನು ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, please like, share and subscribe ಮಾಡಿ.